AKASHVANI.
ಊರಮೆಯ ಹಣತೆಯಲಿ ಕರುನಾಡ ದೀಪ.
ರೂಪಕ ಮಯೂರವರ್ಮ.
ಊರಮೆಯ ಹಣತೆಯಲಿ ಕರುನಾಡ ದೀಪ, ಪುರಪುಟದ ಚರಿತೆಯಲಿ ಕಂಗೊಳಿಪ ತೇಜ.
Rachane--Horeyaala Doreswamy.
ಕೊತ್ತಲ ಸಾಲು ಸಾಮ್ರಾಜ್ಯ ಸಿರಿಯಲ್ಲಿ ಚಾಕ್ರ ಕನ್ನಡ ಬಾಳು.
ಕೇಳಿ ರೂಪಕ ಮಯೂರವರ್ಮ.
ಚೆಲ್ವಿನ ಕನ್ನಡ ನಾಡನು ಆಳಿದ ಬನವಾಸಿಯ ಕದಂಬರು, ಹಸಿರಿನ ಬಸಿರಲಿ ತೊನೆ ತೊನೆದಾಡುವ ಮಲೆನಾಡೊಳಗಿನ್ ಮೂಡಿದರು. ಕನ್ನಡದೆಲ್ಲೆಯ ಸುತ್ತಲೂ ಹಿಗ್ಗಿಸಿ ಭದ್ರಬುನಾದಿಯ ಹಾಕಿದರು. ಸಂಸ್ಕೃತಿ ಕಲೆಗಳ ಮೇಳೈಸುತ್ತ ನಾಡಿನ ಹಿರಿಮೆಯ ಸಾರಿದರು, ನಾಡಿನ ಹಿರಿಮೆಯ ಸಾರಿದರು.
ಪ್ರಾಕೃತಿಕ ಸಂಪತ್ತಿನಿಂದ ಕೂಡಿದ ನಮ್ಮ ಕನ್ನಡ ನಾಡಿಗೆ ಸುದೀರ್ಘವೂ ಸಮೃದ್ಧವೂ ಆದ ಇತಿಹಾಸವಿದೆ. ಅನೇಕ ರಾಜಮನೆತನಗಳು ಈ ನಾಡನ್ನು ಕಟ್ಟುವುದರಲ್ಲಿ ತಮ್ಮ ಶ್ರಮ ಹಾಕಿದರು, ಸಾಹಸ ಮೆರೆದರು. ಆ ಪೈಕಿ ಬನವಾಸಿಯ ಕದಂಬರು ಆದ್ಯರೂ ಹೌದು, ಅಗ್ರಗಣ್ಯರೂ ಹೌದು. ಅದರ ಸಂಸ್ಥಾಪಕ ಮತ್ತು ಮೊದಲ ದೊರೆಯಾದ ಮಯೂರವರ್ಮನ ಸಾಹಸಮಯ ನಡೆ ಹಾಗೂ ನುಡಿ ರೋಮಾಂಚಕಾರಿಯಾದ ಘಟ್ಟವೇ ಸರಿ.
kadamba ಕುಲಕ್ಕೆ ಸೇರಿದ ಮಯೂರವರ್ಮನ ಮೊದಲ ಹೆಸರು ಮಯೂರ ಶರ್ಮ. ಶಿಕಾರಿಪುರ ತಾಲೂಕು ತಾಳಗುಂದ ಗ್ರಾಮದ ವಿಪ್ರಕುಲಕ್ಕೆ ಸೇರಿದವನು. ಅವನ ಮನೆತನಕ್ಕೆ kadamba ಎಂಬ ಹೆಸರು ಬೆರೆತು ಬಂದಿದ್ದು ಅವನಿಂದಲೇ. ಈ ಕುರಿತು ದಂತಕಥೆಗಳು, ಪುರಾಣ ಕಥೆಗಳು, ಶಾಸನಗಳು ಏನು ಹೇಳುತ್ತವೆ ಎನ್ನುವುದನ್ನು ನೋಡೋಣ. ಮೊದಲನೆಯ ದಂತಕಥೆಯ ಪ್ರಕಾರ, ಒಮ್ಮೆ ಶಿವನ ಬೆವರ ಹನಿ ಭೂಮಿಗೆ ಬಿದ್ದಾಗ ಮೂರು ಕಣ್ಣು ಮತ್ತು ನಾಲ್ಕು ಕೈಗಳುಳ್ಳ kadamba ಪುರುಷನು ಒಂದು kadamba ವೃಕ್ಷದ ಕೆಳಗೆ ಹುಟ್ಟಿದನಂತೆ. ಆ ತ್ರಿನೇತ್ರ ಕದಂಬನಿಂದ ಮಯೂರ ಶರ್ಮನು ಜನಿಸಿದನು. ಅವನೇ ಈ ಸಂತತಿಯ ಮೂಲಪುರುಷ. ಎರಡನೆಯ ದಂತಕಥೆಯ ಪ್ರಕಾರ, ಶಿವ ಮತ್ತು ಭೂದೇವಿಯರ ಮಗನಾಗಿ kadamba ವೃಕ್ಷವೊಂದರ ಕೆಳಗೆ ಮಯೂರ ಶರ್ಮನು ಜನಿಸಿದನು. ಆದ್ದರಿಂದ ಆ ವಂಶಕ್ಕೆ kadamba ವಂಶ ಎಂಬ ಹೆಸರು ಬಂತು. ತುಳು ಬ್ರಾಹ್ಮಣ ಚರಿತ್ರೆ ಗ್ರಾಮ ಪದ್ಧತಿ ಇದರ ಪ್ರಕಾರ ಶಿವಪಾರ್ವತಿಯರ ಮಗ ಮಯೂರ ಶರ್ಮನ್ ಸಹ್ಯಾದ್ರಿ ಪರ್ವತದ ತಪ್ಪಲಿನಲ್ಲಿ ಒಂದು kadamba ವೃಕ್ಷದ ಕೆಳಗೆ ಹುಟ್ಟಿದನು. ಅದೇ ರೀತಿ ಉತ್ತರ ಭಾರತದಿಂದ ಕದಂಬರು ಕನ್ನಡ ನಾಡಿಗೆ ಬಂದರು ಎಂಬ ಕಥೆಯೂ ಕೇಳಿಬರುತ್ತದೆ. ಮತ್ತು kadamba ದೊರೆ ಕೃಷ್ಣವರ್ಮನ ದೇವಗಿರಿಯ ಶಾಸನಗಳು ಈ ಮನೆತನವು ನಾಗವಂಶಕ್ಕೆ ಸೇರಿದ್ದೆಂದು ತಿಳಿಸುತ್ತವೆ. ಆದರೆ ಇವೆಲ್ಲಕ್ಕಿಂತ ಭಿನ್ನವಾದ ಮತ್ತು ವಾಸ್ತವಿಕಕ್ಕೆ ಹತ್ತಿರವಾದ ಮಾಹಿತಿಗಳನ್ನು ನೀಡುತ್ತದೆ ತಾಳಗುಂದದ ಸಂಸ್ಕೃತ ಶಾಸನ ಮತ್ತು ಗುಡ್ನಾಪುರದ ಶಾಸನ.
ತಾಳಗುಂದ ಶಾಸನದ ಪ್ರಕಾರ ಮಯೂರವರ್ಮ ಅದೇ ಊರಿನ ಬ್ರಾಹ್ಮಣ ಮನೆತನಕ್ಕೆ ಸೇರಿದವನು ಮತ್ತು ಗುಡ್ನಾಪುರದ ಶಾಸನದ ಪ್ರಕಾರ ಅವನ ತಂದೆ ಬಂಧುಶೇಣ, ತಾತ ಹಾಗೂ ಗುರು ವೀರಶರ್ಮ. ಬ್ರಾಹ್ಮಣರು ಹಾರಿತಿಪುತ್ರರು ಹಾಗೂ ಮಾನವ್ಯ ಗೋತ್ರಕ್ಕೆ ಸೇರಿದವರು. ಇತಿಹಾಸಕಾರರು ಈ ಮೂಲದ ಬಗ್ಗೆ ಬಹುಪಾಲು ಸಮ್ಮತಿ ನೀಡಿದ್ದಾರೆ.
ಈ ವಂಶಾವಳಿಯಲ್ಲಿ ಅನೇಕ ರಾಜರು ಕಂಡುಬರುವರಾದರೂ ಪ್ರಪ್ರಥಮ ಕನ್ನಡ ದೇಶಕ್ಕೆ ನಾಂದಿ ಹಾಡಿದ ಮಯೂರವರ್ಮನಿಗೆ ಇತಿಹಾಸದಲ್ಲಿ ಒಂದು ಪ್ರಮುಖ ಸ್ಥಾನವಿದೆ. ಕ್ರಿಸ್ತಶಕ 345ರಿಂದ 365ರವರೆಗೆ, ಅಂದರೆ 20 ವರ್ಷಗಳು ಅವನ ಆಡಳಿತದ ಅವಧಿ. ಬ್ರಾಹ್ಮಣ ಯುವಕನಾಗಿದ್ದ ಮಯೂರ ಶರ್ಮನು ಕತ್ತಿ ಹಿಡಿದು ಮಯೂರವರ್ಮನಾಗಿ ಬೆಳೆದ ಪರಿ ನಿಜಕ್ಕೂ ಸ್ವಾರಸ್ಯಕರವಾದುದು.
ವೇದಾಭ್ಯಾಸವ ಮಾಡಲು ಕಂಚಿಗೆ ಹುರುಪಲಿ ತೆರಳಿದ ಮಯೂರ ಶರ್ಮ, ಪಲ್ಲವ ದೊರೆ ಅವಮಾನವ ಮಾಡಲು ದರ್ಭೆಯ ಬಿಸುಟು ಕತ್ತಿಯ ಹಿಡಿಯುತ ಮೂಡಿದ ನಾಡಲಿ ಮಯೂರವರ್ಮ.
ಯುವಕ ಮಯೂರ ಶರ್ಮ ವೇದಾಭ್ಯಾಸ ಮಾಡಲು ತಮಿಳುನಾಡಿನ ಕಾಂಚೀಪುರದಲ್ಲಿನ ಘಟಿಕಾಕ್ಕೆ ತನ್ನ ತಾತ ಹಾಗೂ ಗುರು ವೀರಶರ್ಮನೊಂದಿಗೆ ತೆರಳುತ್ತಾನೆ. ಘಟಿಕಾ ಅಂದರೆ ಗುರುಕುಲ. ಕನ್ನಡ ನಾಡಿನ ತಾಳಗುಂದದಿಂದ ಹೊರಟು ಅವರು ಅನೇಕ ದಿನ ವಾರಗಳ ಪ್ರಯಾಣದ ನಂತರ ಪಲ್ಲವ ರಾಜರ ರಾಜಧಾನಿಯಾಗಿದ್ದ ಕಾಂಚೀನಗರವನ್ನು ತಲುಪುತ್ತಾರೆ. ಕಾಂಚೀಪುರವನ್ನು ಪ್ರವೇಶಿಸಿ ಘಟಿಕಾಸ್ಥಾನವನ್ನು ಸೇರಿ ಮಯೂರ ಶರ್ಮ ವೇದಾಭ್ಯಾಸ ನಿರತನಾದ. ಶ್ರದ್ಧೆಯಿಂದ ಕಲಿಯತೊಡಗಿದ. ಹೀಗಿರುವಾಗ ಪಲ್ಲವ ದೊರೆ ಒಮ್ಮೆ ಅಶ್ವಮೇಧ ಯಾಗ ಮಾಡಲು ಉದ್ಯುಕ್ತನಾದ. ಅಶ್ವಮೇಧ ಯಾಗ ಪ್ರಾರಂಭವಾಯಿತು. ಯಾಗಕ್ಕೆ ಅಶ್ವವೊಂದನ್ನು ಬಲಿ ಕೊಡುವ ಸಂದರ್ಭದಲ್ಲಿ ರಾಜಭಟರು ಅಲ್ಲಿದ್ದ ಬ್ರಾಹ್ಮಣರನ್ನು ತುಚ್ಛೀಕರಿಸಿದರು.
ಯಾಗದ ಬಲಿಗಾಗಿ ಕುದುರೆ ಬರ್ತಾ ಇದೆ, ದಾರಿ ಬಿಡಿ. ಮೊದಲು ಯಜ್ಞಕುಂಡದ ಸುತ್ತ ಸೇರಿರೋ ಬ್ರಾಹ್ಮಣರೆಲ್ಲ ಅತ್ತ ಸರಿಬೇಕು.
ಸ್ವಲ್ಪ ತಡೀರಿ, ಬ್ರಾಹ್ಮಣರು ಋತ್ವಿಕಗಳನ್ನು ಹೇಳಿ ಮುಗಿಸ್ಬೇಕು. ಯಜ್ಞ ಕಾರ್ಯ ಇನ್ನೂ ಬಾಕಿ ಇದೆ. ಆನಂತರ ಅಶ್ವ ಬರಲಿ, ಆಮೇಲೆ ಬಲಿ.
ಮಂತ್ರನ ಆಮೇಲೆ ಹೇಳಿದ್ರಾಯ್ತು, ಮೊದಲು ಕುದುರೆ ಬಲಿ ಆಗ್ಲಿ.
ಅದ್ಹೇಗ್ ಸಾಧ್ಯ? ಎಲ್ಲದಕ್ಕೂ ಒಂದು ವಿಧಿವಿಧಾನ ಇದ್ದೇ ಇದೆ, ಹಾಗೇನೇ ಆಗ್ಬೇಕು.
ಸ್ವಾಮಿ, ನಿಮ್ ವಿಧಿ ವಿಧಾನವೆಲ್ಲ ಆಮೇಲಾಗ್ಲಿ, ಮೊದಲು ದಾರಿ ಬಿಡಿ, ಕುದುರೆ ಬಲಿ ಕೊಡಬೇಕು.
ಸಾಧ್ಯ ಇಲ್ಲ. ಮೊದಲು ಮಂತ್ರಕ್ಕೆ ಅವಕಾಶ ಇರಬೇಕು. ಋತ್ವಿಕರಾದ ನಾವು ಹೇಳದ ಹಾಗೇನೇ ಆಗ್ಬೇಕು, ಅನ್ಯತ್ರ ಇಲ್ವೇ ಇಲ್ಲ.
ಸ್ವಾಮಿ ಬ್ರಾಹ್ಮಣ್ರೇ, ಮೂಗ್ ಹಿಡ್ಕೊಂಡು ಮಂತ್ರ ತಂತ್ರ ಎಲ್ಲ ಆಮೇಲೆ ಹೇಳಿ, ಈಗ ಇಲ್ಲಿಂದ ಎದ್ದೇಳಿ.
ನಿಮಗೇನು ಆಚಾರ ವಿಚಾರ ಗೊತ್ತಿದೆಯೋ ಹೇಗೆ? ಇವ್ರಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಿ?
ಏನಯ್ಯ, ಒಬ್ಬ ಹಾರ್ವಯ್ಯನಾಗಿ ಇಷ್ಟೊಂದು ಜೋರು ಮಾಡ್ತೀಯಲ್ಲ, ನಮ್ಮ ಕ್ಷತ್ರಿಯರ ಹಾಗೆ ತೋಳ್ಬಲ ಇದ್ದಿದ್ರೆ ಇನ್ನೆಷ್ಟು ಹಾರಾಡ್ತಿದ್ಯೋ.
ಏನು, ಜಾತಿಯಿಂದ ನನ್ನನ್ನು ಹೀಯಾಳಿಸ್ತಿದ್ದೀರಾ? ಇದು ಅವಮಾನ. ನಾನೀಗಲೇ ಹೋಗಿ ಪ್ರಭುಗಳಿಗೆ ನಿಮ್ಮ ಧೂರ್ತತನದ ಬಗ್ಗೆ ತಿಳಿಸುವೆ. ಪ್ರಭುಗಳೇ, ಕುದುರೆ ಬೆಂಗಾವಲಿನವರು ಇಲ್ಲಿ ಸೇರಿರುವ ಬ್ರಾಹ್ಮಣರನ್ನು ಅಪಮಾನಗೊಳಿಸುತ್ತಿದ್ದಾರೆ. ಅವರಿಗೆ ತಿಳಿಯ ಹೇಳಿ ತಕ್ಕ ಶಿಕ್ಷೆಯನ್ನು ನೀಡಬೇಕು.
ಶಿಕ್ಷೆ?
ಹೌದು.
ಯಾಕೆ?
ಅಶ್ವಬಲಿ ವಿಷಯದಲ್ಲಿ ಅವರು ಅನುಚಿತವಾಗಿ ನಡೆದುಕೊಳ್ಳುತ್ತಿದ್ದಾರೆ. ಬ್ರಾಹ್ಮಣರನ್ನು ಹೀಯಾಳಿಸುತ್ತಿದ್ದಾರೆ.
ಏನಂತ?
ಮೂಗು ಹಿಡಿಯುವವರು, ತೋಳ್ಬಲವಿಲ್ಲದವರು.
<laughs> ಅವರು ಸರಿಯಾಗಿ ಹೇಳಿದ್ದಾರೆ, ಅದರಲ್ಲೇನು ತಪ್ಪು?
ಪ್ರಭುಗಳು ಈ ರೀತಿ ಮಾತನಾಡಬಾರದು.
ಏನು ಇಷ್ಟೊಂದು ಹಾರಾಡ್ತಾ ಇದ್ದೀಯೆ? ಯಾವೋರ ಹಾರುವಯ್ಯ ನೀನು?
ನಾನು ಕನ್ನಡ ನಾಡಿನ ತಾಳಗುಂದದಿಂದ ವೇದಾಭ್ಯಾಸ ಮಾಡಲು ಬಂದಿರುವ ಮಯೂರ ಶರ್ಮ.
ಓಹೋ, ಕನ್ನಡಿಕಾರನೋ? ಅದಕ್ಕೆ ಇಷ್ಟೊಂದು ಹಾರಾಡ್ತಾ ಇದ್ದೀಯ.
ಈ ಮಾತು ತಮಗೆ ತರವಲ್ಲ.
ನನಗೆ ಬುದ್ಧಿ ಹೇಳಲು ಬರುತ್ತೀಯ ಪೈತ್ಯಕಾರನೇ? ಬ್ರಾಹ್ಮಣನಾದ ನಿನಗೆ ಇಷ್ಟೊಂದು ಸೊಕ್ಕಿರಬೇಕಾದರೆ ಕ್ಷತ್ರಿಯ ರಾಜನಾದ ನಾನು ಸುಮ್ಮನಿರಬೇಕೇ?
ಏನು ಮಾಡುವಿರಿ?
ಏನು ಬೇಕಾದರೂ ಮಾಡಬಹುದು. ನಿನ್ನನ್ನು ಸೆರೆಮನೆಗೆ ತಳ್ಳಬಹುದು, ಈಗಿಂದೀಗಲೇ ಗಡಿಪಾರು ಮಾಡಬಹುದು. ಪಾಪ, ದರ್ಬೆ ಹಿಡಿಯುವ ಬ್ರಾಹ್ಮಣನೆಂದು ಸುಮ್ಮನೆ ಬಿಟ್ಟಿದ್ದೇನೆ. ಹೋಗು ಹೋಗು, ಮೂಗು ಹಿಡಿದುಕೊಂಡು ಬಂದ ಕೆಲಸವನ್ನು ಮಾಡಿಕೊಂಡು ನಿನ್ನೂರಿಗೆ ಹೋಗು ಕನ್ನಡಕಾರನೇ.
ನೀವು ಕೂಡ ನನ್ನ ಜಾತಿ ಸೀಮೆ ಹಿಡಿದು ಹೀಯಾಳಿಸುವಿರಾ? ಇದೋ ನನ್ನ ಜಾತಿ ಸೂಚಕವಾದ ಜನಿವಾರವನ್ನು, ದರ್ಭೆಯನ್ನು ಕಿತ್ತು ಬಿಸಾಡುತ್ತೇನೆ. ಕಮಂಡಲವನ್ನು ಕೈಬಿಡುತ್ತೇನೆ. ಕತ್ತಿ ಹಿಡಿದು ಕನ್ನಡ ನಾಡನ್ನು ಕಟ್ಟುತ್ತೇನೆ. ಇಂದಿನಿಂದ ನಾನು ಬ್ರಾಹ್ಮಣ ಮಯೂರ ಶರ್ಮನಲ್ಲ, ಕ್ಷತ್ರಿಯ ಮಯೂರ ವರ್ಮ. ಇದು ನನ್ನ ಪ್ರತಿಜ್ಞೆ.
ಅಡಡಡಡ, <laughs> ಏನಪ್ಪ ಇದು? ಹೋಗು ಹೋಗು, ಅದೇನು ತೋಳ್ಬಲ ತೋರಿಸುತ್ತೀಯೋ ನಾನು ನೋಡುತ್ತೇನೆ. ಕನ್ನಡಿಕಾರ ಇಂದಿನಿಂದ ಕ್ಷತ್ರಿಯ ಮಯೂರವರ್ಮ. <laughs> ಹಿಡೀರಿ ಹಿಡೀರಿ ಅವನನ್ನು. ಎಲ್ಲ ಆ ಬ್ರಾಹ್ಮಣನನ್ನು ಹಿಡಿಯಲಾಗಲಿಲ್ಲವಲ್ಲ, ನೀವೆಂತ ಭಟರೋ, ದಂಡಪಿಂಡಗಳಿರೋ.
ಈ ರೀತಿ ಪಲ್ಲವರಾಜನಿಂದ ತಪ್ಪಿಸಿಕೊಂಡ ಮಯೂರ ಶರ್ಮ ಅಲ್ಲಿಂದ ನೇರವಾಗಿ ಶ್ರೀಪರ್ವತ ಅಂದರೆ ಇಂದಿನ ಶ್ರೀಶೈಲಕ್ಕೆ ತೆರಳಿದ. ಶ್ರೀಶೈಲವು ಪಲ್ಲವ ರಾಜ್ಯದ ಗಡಿ ಪ್ರದೇಶವಾಗಿತ್ತು, ಕನ್ನಡ ಪ್ರಾಂತವಾಗಿತ್ತು. ಪಲ್ಲವ ರಾಜರ ಬಗ್ಗೆ ಜನರಲ್ಲಿ ಸಹನೆ ಇರಲಿಲ್ಲ. ಚಾಣಾಕ್ಷನಾದ ಮಯೂರ ಶರ್ಮ ಜನರ ಅತೃಪ್ತಿಯನ್ನು ಸೈನ್ಯವನ್ನಾಗಿ ಪರಿವರ್ತಿಸಲು ಹವಣಿಸಿದ. ಅಲ್ಲಿಯ ಜನರನ್ನು ಸಂಘಟಿಸತೊಡಗಿದ.
ನಮ್ಮ ಶ್ರೀ ಕ್ಷೇತ್ರದ ಜನರೇ, ನಾನು ನಿಮಗೊಂದು ಮಾತು ಹೇಳಬೇಕಾಗಿದೆ, ದಯಮಾಡಿ ಕೇಳಿ.
ಆಯ್ತು ಶರ್ಮಾ, ಏನು ಹೇಳುತ್ತೀಯೋ ಹೇಳು, ಕೇಳಲು ನಾವು ಸಿದ್ಧರಿದ್ದೇವೆ.
ನಾವು ಕನ್ನಡಿಗರು ಇನ್ನೆಷ್ಟು ದಿನ ಅಂತ ದೂರದ ಆ ಪಲ್ಲವರಾಜರ ಅಧೀನದಲ್ಲಿರಬೇಕು? ಅವರ ಉಪಟಳವನ್ನು ಸಹಿಸಿಕೊಳ್ಳಬೇಕು? ನಮಗೆ ನಮ್ಮದೇ ಆದ ರಾಜ್ಯ ಬೇಡವೇ? ನಮ್ಮನ್ನು ನಾವು ಆಳಿಕೊಳ್ಳುವ ಶಕ್ತಿ ನಮಗಿಲ್ಲವೇ? ನಮ್ಮ ನೆಲವನ್ನು ಅವರಿಗೇಕೆ ಬಿಟ್ಟುಕೊಡಬೇಕು? ನಾವೇನು ದುರ್ಬಲರೇ?
ನಾವ್ಯಾಕೆ ದುರ್ಬಲರು? ಆ ಪಲ್ಲವರಾಜರಿಗೆ ನಾವ್ಯಾಕೆ ಅಡಿಯಾಳಾಗಿರಬೇಕು? ನಮ್ಮನ್ನು ನಾವೇ ಆಳಬೇಕು, ನಮ್ಮದೇ ರಾಜ್ಯ ಕಟ್ಟಬೇಕು.
ಹೌದೌದು, ನಮ್ಮದೇ ರಾಜ್ಯ ಕಟ್ಟಬೇಕು, ನಮ್ಮವನೇ ರಾಜನಾಗಬೇಕು.
ಬೇರೆಯವರ ಹಂಗು ಬೇಡ,
ತಂಗಳರಸನೂ ಬೇಡ.
ಹಾಗಾದರೆ ನಾವೆಲ್ಲ ಒಟ್ಟಾಗಿ ಆ ಪಲ್ಲವರನ್ನು ಇಲ್ಲಿಂದ ಓಡಿಸಬೇಕು.
ಅವರನ್ನು ಓಡಿಸಬೇಕಾದ್ರೆ ನಾವು ಸೈನ್ಯ ಕಟ್ಟಬೇಕು.
ನಮ್ಮದೇ ಆದ ಸೈನ್ಯ, ಹೌದು, ಕನ್ನಡ ಸೈನ್ಯ, ಕನ್ನಡ ಪಡೆ.
ಕನ್ನಡಿಗರ ಸೈನ್ಯ.
ಪಲ್ಲವ ರಾಜರ ವಿರುದ್ಧ ನಾನು ಸೆಟೆದು ಬಂದದ್ದು ಈಗ ಸಾರ್ಥಕವಾಗ್ತಿದೆ. ಕಾಂಚೀಪುರದಲ್ಲಿ ಆದ ಅವಮಾನಕ್ಕೆ ಪ್ರತಿ ತೋರಿಸಲು ಅವಕಾಶವಾಗ್ತಿದೆ. ನನ್ನ ತಾತ ವೀರಶರ್ಮ ಕಲಿಸಿಕೊಟ್ಟ ಶಸ್ತ್ರ ಶಾಸ್ತ್ರ ವಿದ್ಯೆ ಕೂಡ ಈಗ ಬಳಕೆಗೆ ಬರುತ್ತಿದೆ. ಹಾಗಾದರೆ ನಮ್ಮ ಪಡೆಗೊಬ್ಬ ನಾಯಕ ಬೇಡವೇ?
ನಾಯಕ? ಹೌದೌದು, ಬೇಕೇ ಬೇಕು.
ನಿಮ್ಮಲ್ಲಿ ಯಾರಾಗುವಿರಿ?
ಛೇ ಛೇ, ಆ ರೀತಿ ಯಾರೂ ಇಲ್ಲ. ನೀನೇ ನಾಯಕನಾಗಬೇಕು, ಇದು ನಮ್ಮ ಆಸೆ.
ನಿಮ್ಮ ಮಾತಿಗೆ ನಾನು ಒಪ್ಪಿದ್ದೇನೆ. ಕನ್ನಡ ಪಡೆಯ ನಾಯಕನಾಗಲು ಸಿದ್ಧ. ಇದು ಈ ಕತ್ತಿಯ ಮೇಲಾಣೆ. ಕನ್ನಡ ರಾಜ್ಯಕ್ಕೆ ಇದೇ ನಾಂದಿ. ಇನ್ನು ನಾನು ದರ್ಬೆ ಹಿಡಿಯುವ ಮಯೂರ ಶರ್ಮನಲ್ಲ, ಕತ್ತಿ ಹಿಡಿದು ಹೋರಾಡುವ ಮಯೂರ ವರ್ಮ, ಕದಂಬ ಮಯೂರ ವರ್ಮ.
ಮಯೂರ ವರ್ಮನಿಗೆ ಜಯವಾಗಲಿ.
ಕದಂಬ ಮಯೂರವರ್ಮನಿಗೆ
ಜಯವಾಗಲಿ.
ಬ್ರಾಹ್ಮಣನಾದವನು ಕತ್ತಿ ಹಿಡಿದು ಮಯೂರವರ್ಮನಾಗಿ ಕದಂಬ ರಾಜ್ಯಕ್ಕೆ ಅಡಿಗಲ್ಲು ಹಾಕುವುದರ ಮೂಲಕ ಮೊದಲ ಕನ್ನಡ ರಾಜಮನೆತನಕ್ಕೂ ಅಡಿಗಲ್ಲು ಹಾಕಿದ ಕೀರ್ತಿಗೆ ಭಾಜನನಾದನು. ಅನಂತರ ಆಗಿಂದಾಗ್ಗೆ ಪಲ್ಲವರ ಗಡಿ ಪ್ರದೇಶಗಳ ಮೇಲೆ ದಾಳಿ ಮಾಡುತ್ತಾ ಅವರನ್ನು ಮಣಿಸಿದನಲ್ಲದೆ ಕ್ರಮೇಣ ತನ್ನ ರಾಜ್ಯವನ್ನು ಒಂದು ಸ್ವತಂತ್ರ ರಾಜ್ಯವನ್ನಾಗಿ ಪಲ್ಲವರು ಅನಿವಾರ್ಯವಾಗಿ ಒಪ್ಪಿಕೊಳ್ಳುವಂತೆ ಮಾಡಿದ. ಕೆಲ ಕಾಲದ ನಂತರ ಮಲೆನಾಡಿನ ಬನವಾಸಿಯನ್ನು ತನ್ನ ರಾಜ್ಯದ ರಾಜಧಾನಿಯನ್ನಾಗಿ ಮಾಡಿದ. ಅದಕ್ಕೆ ವೈಜಯಂತ ಎಂಬ ಇನ್ನೊಂದು ಹೆಸರೂ ಇದೆ.
ಚಂದ್ರವಳ್ಳಿಯ ಕ್ರಿಸ್ತಶಕ 4ರ ಪ್ರಾಕೃತ ಶಾಸನವೊಂದು ಮಯೂರ ಶರ್ಮನ ಬಗ್ಗೆ ಹೀಗೆ ಹೇಳುತ್ತದೆ. ಕದಂಬಾಣಂ ಮಯೂರ ಶಮ್ಮಣ ಅಂತಟಾಕಂ ತೇ ಕೂಡ ಅಭಿರ ಪಲ್ಲವ ಪರಿಯಾತಿಕ ಸಕಸ್ಥನ ಸೈಂದಕ ಪುನಾಡ ಮೊಕರಿಣ.
ಇದರ ಅರ್ಥ ಮಯೂರ ಶರ್ಮ ಒಂದು ಕೆರೆಯನ್ನ ಕಟ್ಟಿಸಿದನು. ಅವನು ಉತ್ತರದ ತ್ರೈಕೂಟರು, ಅಭೀರರು, ಪರಿಯಾತ್ರಿಕರು, ಶಕರು, ಮೊಖಾರಿಗಳು, ದಕ್ಷಿಣದ ಪಲ್ಲವರು, ಪುನ್ನಾಟರು ಅಂದರೆ ಇಂದಿನ ಹೆಗ್ಗಡದೇವನ ಕೋಟೆಯ ಸುತ್ತಮುತ್ತಲ ಪ್ರದೇಶದ ಸಾಮಂತರು, ಸೇಂದ್ರರನ್ನು ಸೋಲಿಸಿದ. ಆದರೆ ಉತ್ತರ ಭಾರತದ ರಾಜರನ್ನು ಸೋಲಿಸಿದ ಎಂಬುದಕ್ಕೆ ಖಚಿತ ಮಾಹಿತಿಗಳು ಲಭ್ಯವಾಗುವುದಿಲ್ಲ. ತಾಳಗುಂದದ ಶಾಸನದ ಪ್ರಕಾರ ಮಯೂರವರ್ಮ 18 ಅಶ್ವಮೇಧ ಯಾಗಗಳನ್ನು ಮಾಡಿದ ಮತ್ತು ತಾಳಗುಂದದ ಬ್ರಾಹ್ಮಣರಿಗೆ 144 ಗ್ರಾಮಗಳನ್ನು ದತ್ತಿಯಾಗಿ ನೀಡಿದ ಎಂದು ತಿಳಿದುಬರುತ್ತದೆ. ಆದರೆ kadamba ರಾಜ್ಯದ ಸ್ಥಾಪನೆಯ ಬಗ್ಗೆ ಇತಿಹಾಸಕಾರರಾದ ಡಾಕ್ಟರ್ ಮೋರಿಯಾಸ್ ಮತ್ತು ಪ್ರೊಫೆಸರ್ KV Neelakantha ಶಾಸ್ತ್ರಿಗಳು ಉತ್ತರ ದೇಶದ ಸಮುದ್ರಗುಪ್ತ ಪಲ್ಲವ ದೊರೆ ವಿಷ್ಣುಗೋಪನನ್ನು ಸೋಲಿಸಿದಾಗ ಆ ಪ್ರಕ್ಷುಬ್ಧ ಸಂದರ್ಭವನ್ನು ಬಳಸಿಕೊಂಡು ಮಯೂರವರ್ಮನು kadamba ರಾಜ್ಯಕ್ಕೆ ಅಸ್ಥಿಭಾರ ಹಾಕಿದನು ಎಂದು ಅಭಿಪ್ರಾಯಪಡುತ್ತಾರೆ. ಆದರೆ ಅವರ ಅಭಿಪ್ರಾಯಕ್ಕೆ ಪೂರಕ ಮಾಹಿತಿಗಳು ಲಭ್ಯವಾಗುವುದಿಲ್ಲವಾದ್ದರಿಂದ ಅದನ್ನು ಇಷ್ಟಕ್ಕೇ ನಿಲ್ಲಿಸಬಹುದು.
ಮಯೂರವರ್ಮನೇ ಮೊದಲಾಗಿ ಒಟ್ಟು 16 ರಾಜವಂಶೀಯರು kadamba ರಾಜ್ಯವನ್ನು ಆಳಿದರೆಂದು ನಮಗೆ ಚರಿತ್ರೆಯ ಪುಟಗಳಿಂದ ತಿಳಿದುಬರುತ್ತದೆ. ಬನವಾಸಿ, ಶ್ರೀಕ್ಷೇತ್ರ, ಉಚ್ಚಂಗಿಯನ್ನು ರಾಜಧಾನಿಗಳನ್ನಾಗಿ ಮಾಡಿಕೊಂಡು ಕದಂಬರು ಆಳಿದರೂ ಬನವಾಸಿ ಮೂಲ ಕೇಂದ್ರವಾಗಿ ಉಳಿಯಿತು. ಇಂದಿನ karnataka ದ ಮಧ್ಯ ಉತ್ತರ ಭಾಗಗಳಲ್ಲದೆ ಗೋವಾ ಪ್ರಾಂತವನ್ನೂ ಕದಂಬರು ಆಳಿದರು. ಇತಿಹಾಸದ ಕಾಲಘಟ್ಟದಲ್ಲಿ ಕದಂಬರ ಸಾಮ್ರಾಜ್ಯವು ಕೆಲವೊಮ್ಮೆ ವಿಸ್ತಾರವಾಗುತ್ತಾ ಇನ್ನು ಕೆಲವೊಮ್ಮೆ ಕಿರಿದಾಗುತ್ತಾ ಹೋಯಿತು. ಕಂಗವರ್ಮನ ಅವಧಿಯಲ್ಲಿ ಕಿರಿದಾದ ರಾಜ್ಯ ಕ್ರಿಸ್ತಶಕ 435ರಿಂದ 455ರವರೆಗೆ ಆಳಿದ ಪ್ರಸಿದ್ಧ kadamba ದೊರೆ ಕಾಕುಸ್ಥವರ್ಮನ ಕಾಲದಲ್ಲಿ ತನ್ನ ಎಲ್ಲೆಯನ್ನ ಹಿಗ್ಗಿಸಿಕೊಂಡಿತು. ತಾಳಗುಂದ ಶಾಸನದಲ್ಲಿ ಈತ ಅಪ್ರತಿಮ ವೀರ ಮತ್ತು ವಿದ್ವಾಂಸ ಎಂದು ಉಲ್ಲೇಖಿಸಲಾಗಿದೆ. kadamba ಕುಲದ ಅನರ್ಘ್ಯ ರತ್ನ ಎಂದು ಈತನನ್ನು ಹೆಸರಿಸಲಾಗಿದೆ. ಅನ್ಯ ರಾಜಮನೆತನಗಳೊಂದಿಗೆ ಸಂಬಂಧ ಬೆಳೆಸಿದ ಈತ ಉದಾರವಾದಿ. ಧರ್ಮರಾಜ, ಧರ್ಮ ಮಹಾರಾಜ ಎಂಬ ಬಿರುದುಗಳು ಈತನಿಗಿದ್ದವು. ಕನ್ನಡ ಭಾಷೆಯ ಏಳ್ಗೆಗಾಗಿ ಈತ ನಡೆಸಿದ ಪ್ರಯತ್ನಗಳು ಪ್ರಪ್ರಥಮವಾದವು. ಕ್ರಿಸ್ತಶಕ 450ರ ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಮತ್ತು ಹಲ್ಸಿ ಶಾಸನ ಈತನ ಬಗ್ಗೆ ತಿಳಿಸುತ್ತವೆ. ಇವನ ನಂತರ kadamba ರಾಜ್ಯ ಪ್ರಾಂತಗಳಾಗಿ ವಿಭಾಗವಾಯಿತು. ಕೊನೆಯಲ್ಲಿ ಗೋವೆ ಸೇರಿದಂತೆ ಇಡೀ kadamba ರಾಜ್ಯವು ಬಾದಾಮಿ ಚಾಲುಕ್ಯರ ಸಾಮಂತ ರಾಜ್ಯವಾಗುವುದರೊಂದಿಗೆ ಕೊನೆಗೊಂಡಿತು. ಹೀಗೆ ಸುಮಾರು 200 ವರ್ಷಗಳ ಕಾಲ ಈ ಸಾಮ್ರಾಜ್ಯ ಕನ್ನಡ ನಾಡಿನ ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿತ್ತು.
ಆಡಳಿತ ಕ್ಷೇತ್ರದಲ್ಲಿ ಕದಂಬರು ತಮ್ಮ ಹಿಂದಿನ ರಾಜಮನೆತನವಾದ ಶಾತವಾಹನರನ್ನು ಅನುಸರಿಸಿದರು ಎಂದು ತಿಳಿದುಬರುತ್ತದೆ. ಆಡಳಿತದ ದೃಷ್ಟಿಯಿಂದ ರಾಜ್ಯವನ್ನು 4 ವಿಭಾಗಗಳನ್ನಾಗಿ ವಿಂಗಡಿಸಿದ್ದರು. ಮಂಡಲ ಎಂದು ಹೆಸರಿಸಿದ್ದರು. ಪ್ರತಿಯೊಂದು ಮಂಡಲದಲ್ಲಿಯೂ ವಿಷಯವಿದ್ದಿತು. ಅಂದರೆ ಇಂದಿನ ಜಿಲ್ಲೆ ಎನ್ನಬಹುದು. ಅಂತಹ 9 ವಿಷಯಗಳು ಇದ್ದವು. ಪ್ರತಿಯೊಂದು ವಿಷಯದಲ್ಲಿಯೂ ಮಹಾಗ್ರಾಮ ಮತ್ತು ದಶಗ್ರಾಮಗಳು ಇದ್ದವು. ಅವನ್ನು ಕ್ರಮವಾಗಿ ಇಂದಿನ ತಾಲ್ಲೂಕು ಮತ್ತು ಹೋಬಳಿಗೆ ಸಂವಾದಿಯಾಗಿ ಗುರುತಿಸಬಹುದು. ರಾಜ್ಯದ ಸುವ್ಯವಸ್ಥಿತ ಆಡಳಿತಕ್ಕೆ ಇದು ಅನುಕೂಲ ಮಾಡಿಕೊಟ್ಟಿತು.
ರಾಜ್ಯದ ಆಡಳಿತ ವ್ಯವಸ್ಥೆಯನ್ನು ನೋಡಿಕೊಳ್ಳುವುದಕ್ಕೆ ಪಂಚಪ್ರಧಾನರ ಪರಿಷತ್ತೊಂದು ಇದ್ದಿತು. ಅವರೆಂದರೆ ಮನೆವೆರ್ಗಡೆ, ಅಂದರೆ ಅರಮನೆಗೆ ಸಂಬಂಧಿಸಿದ ಜವಾಬ್ದಾರಿ ಹೊತ್ತವನು; ತಂತ್ರಪಾಲ, ವಿದೇಶೀಯ ವ್ಯವಹಾರಗಳ ಜವಾಬ್ದಾರಿ ಹೊತ್ತವನು; ಪ್ರಧಾನ, ರಾಜ್ಯದ ಬೊಕ್ಕಸದ ಅಧಿಕಾರಿ; ತಾಂಬೂಲ ಪಾರುಪತ್ಯೆಗಾರ, ಆಸ್ಥಾನದ ನಿಯಂತ್ರಣಾಧಿಕಾರಿ; ಸರ್ವ ಕಾರ್ಯದರ್ಶಿ, ಎಲ್ಲ ಕೆಲಸಗಳ ಮೇಲ್ವಿಚಾರಕ. kadamba ಸೈನ್ಯದ ಮೇಲಾಧಿಕಾರಿಗಳಾಗಿ ಜಗದಳ ಮತ್ತು ಸೇನಾಪತಿ ಎಂಬ ಅಧಿಕಾರಿಗಳು ಇದ್ದರೆಂದು ಡಾಕ್ಟರ್ ಮೋರಿಯಾಸ್ ಅವರು ಅಭಿಪ್ರಾಯಪಡುತ್ತಾರೆ. ಇವರಲ್ಲದೆ ದೇಶಮಾತ್ಯ ರಹಸ್ಯಾಧಿಕೃತ, ಧರ್ಮಾಧ್ಯಕ್ಷ, ಭೋಜಕ, ಆಯುಕ್ತ ಎಂಬ ನಾನಾ ಬಗೆಯ ಅಧಿಕಾರಿಗಳೂ ಇದ್ದರು.
ಇನ್ನೂ ಒಂದು ದೇಶದ ಅಭಿವೃದ್ಧಿ ಕಾರ್ಯಗಳಾಗಬೇಕಾದರೆ ಹಣಕಾಸು ಸಂಪನ್ಮೂಲ ಬೇಕು ತಾನೆ? ಹಣ ಇಲ್ಲದೆ ಬದುಕಿನಲ್ಲಿ ಯಾವ ಕೆಲಸ ತಾನೇ ಸುಗಮವಾಗುತ್ತದೆ ಹೇಳಿ? ಅಂತಹ ಕಾಂಚಾಣದ ವ್ಯವಸ್ಥೆ ಕದಂಬರ ಆಡಳಿತದಲ್ಲೂ ಇದ್ದೇ ಇತ್ತು. ಅದು ಜನರಿಂದ ಸಂಗ್ರಹಿಸುವ ತೆರಿಗೆಯ ರೂಪದಲ್ಲಿತ್ತು. ಆ ಪೈಕಿ ಬೇಸಾಯದ ಮೂಲಕ ಬರುತ್ತಿದ್ದ ತೆರಿಗೆಯೇ ಪ್ರಧಾನವಾಗುತ್ತಿತ್ತು. ಏಕೆಂದರೆ ಅಂದಿನ ದಿನಗಳಲ್ಲಿಯೂ ಬೇಸಾಯವೇ ನಮ್ಮ ಜನರ ಪ್ರಧಾನ ಕಸುಬಾಗಿತ್ತು. ಬೇಸಾಯ ಭೂಮಿಯನ್ನು ಅದರ ಫಲವತ್ತತೆಗೆ ಅನುಗುಣವಾಗಿ 3 ಬಗೆಗಳನ್ನಾಗಿ ಮಾಡಲಾಗಿತ್ತು ಮತ್ತು ಅದಕ್ಕೆ ಅನುಗುಣವಾಗಿ ಕಂದಾಯವನ್ನು ನಿಗದಿಪಡಿಸಲಾಗುತ್ತಿತ್ತು. ಬೇಸಾಯಗಾರರು ಭೂ ಉತ್ಪನ್ನದ 6ನೇ ಒಂದು ಭಾಗವನ್ನು ರಾಜ್ಯ ಬೊಕ್ಕಸಕ್ಕೆ ನೀಡುತ್ತಿದ್ದರು. ಪರ್ಜುಂಕ ಎಂದು ಈ ತೆರಿಗೆಯನ್ನು ಕರೆಯಲಾಗುತ್ತಿತ್ತು. ಸಣ್ಣ ವಸ್ತುಗಳ ಮೇಲೆ ವಿಧಿಸುತ್ತಿದ್ದ ತೆರಿಗೆಗೆ ಕಿರುಕುಳ ಎಂದು, ವೀಳ್ಯದೆಲೆಯ ಮೇಲಿನ ತೆರಿಗೆಗೆ ಪನ್ನದು ಎಂದು ಹೆಸರಿಸಲಾಗಿತ್ತು. ಇದಲ್ಲದೆ ಗಾಣಿಗರು, ಬಡಗಿಗಳು ಇವರಿಗೂ ತೆರಿಗೆ ನಿಗದಿಪಡಿಸಲಾಗಿತ್ತು. ಆದರೆ ಯಾವ ಪ್ರಮಾಣದಲ್ಲಿ ಎಂದು ತಿಳಿದು ಬರುವುದಿಲ್ಲ. ಕದಂಬರಾಜರು ವಿದೇಶೀಯ ವಾಣಿಜ್ಯ ವ್ಯವಹಾರಕ್ಕಾಗಿ ತಮ್ಮ ರಾಜ್ಯದಲ್ಲಿ ಬಂದರುಗಳನ್ನು ಅಭಿವೃದ್ಧಿಪಡಿಸಿದ್ದರು. ಹೊನ್ನಾವರ, ಭಟ್ಕಳ, ಗೋವಾ ಇವು ಪ್ರಧಾನ ಬಂದರುಗಳಾಗಿದ್ದವು.
ನ್ಯಾಯ ಪರಿಪಾಲನೆಗೂ ಕದಂಬರಾಜರು ಒತ್ತು ನೀಡಿದ್ದರು. ನ್ಯಾಯಾಧಿಕಾರಿಯಾಗಿ ಧರ್ಮಾಧ್ಯಕ್ಷ ಎಂಬುವವನು ನೇಮಕವಾಗಿದ್ದನು. ಆದರೆ ರಾಜನೇ ಅತ್ಯುನ್ನತ ನ್ಯಾಯಾಧೀಶನಾಗಿದ್ದನು. ಅಗ್ನಿದಿವ್ಯ ಎಂಬ ಸಾಂಪ್ರದಾಯಿಕ ಪರೀಕ್ಷೆಯೂ ಇತ್ತು. ಇಂಥ ಸಂಪ್ರದಾಯಗಳು ನಮ್ಮ ಜನಪದ ಸಾಹಿತ್ಯದಲ್ಲೂ ಕಂಡುಬರುತ್ತವೆ. ಆದರೆ ಮರಣದಂಡನೆಯ ಶಿಕ್ಷೆ ಮಾತ್ರ ಇರಲಿಲ್ಲ. kadamba ರಾಜ್ಯದಲ್ಲಿ ನ್ಯಾಯ ತೀರ್ಮಾನ ಯಾವ ರೀತಿ ಇತ್ತು ಎಂಬುದರ ಒಂದು ಮಾದರಿಯನ್ನ ನೋಡೋಣ. ತನ್ನ ಹೊಲದಲ್ಲಿ ಜೋಳದ ತೆನೆ ಕಳುವಾಗಿದೆ ಎಂದು ದಡಿಗ ಎಂಬುವವನು ಧರ್ಮಾಧ್ಯಕ್ಷನಿಗೆ ದೂರು ಸಲ್ಲಿಸಿದ್ದಾನೆ. ಆ ಸಂಬಂಧದ ವಿಚಾರಣೆ.
ಕರ್ಣಿಕರೇ, ಎಲ್ಲ ಬಂದಿದ್ದಾರೆಯೇ?
ಬಂದಿದ್ದಾರೆ ಧರ್ಮಾಧ್ಯಕ್ಷರೇ. ನಿಮ್ಮ ಮುಂದೆ ಎಡಭಾಗದಲ್ಲಿ ನಿಂತಿರುವವನು ದಡಿಗ, ಜೋಳದ ಹೊಲದೊಡೆಯ. ಬಲಭಾಗದಲ್ಲಿ ನಿಂತಿರುವವನು ಜೋಳದ ತೆನೆ ಕಳ್ಳತನದ ಆಪಾದನೆ ಹೊತ್ತಿರುವ ಬಡಿಗ. ಸುತ್ತ ನೆರೆದಿರುವವರು ಪುರಜನರು.
ಸರಿ. ದಡಿಗ ಅಂದರೆ ನೀನೇನು?
ಹೌದು ಮಾಸ್ವಾಮಿ.
ನಿನ್ನ ದೂರೇನು?
ಮಾಸ್ವಾಮಿಗಳ, ಈ ಬಡ್ಗ ನನ್ನ ಜ್ವಾಳದ ಹೊಲದಲ್ಲಿ ಒಂದು ಬಳ್ಳ ಆಗೋಷ್ಟು ಜ್ವಾಳದ ತೆನೆಗಳನ್ನ ಕದ್ದು ಕುಯ್ದವನೆ. ಅದಕ್ಕೆ ಇವನಿಗೆ ತಕ್ಕ ಶಿಕ್ಷೆ ಆಗಬೇಕು. ನನಗೆ ನ್ಯಾಯ ಬೇಕು ಸ್ವಾಮಿ.
ಬಡಿಗ, ದಡಿಗನ ಹೊಲದಲ್ಲಿ ನೀನು ಜೋಳದ ತೆನೆ ಕದ್ದು ಕುಯ್ದಿದೀಯಾ ಅಂತ ಹೇಳ್ತಿದ್ದಾನೆ. ನಿನ್ನ ಉತ್ತರವೇನು?
ಇಲ್ಲ ಸ್ವಾಮಿ, ನಾನು ಕಳ್ತನ ಮಾಡಿಲ್ಲ, ದ್ಯಾವರಾಣೆಗಳೂ ಮಾಡಿಲ್ಲ.
ಅವನು ಕಳ್ಳತನ ಮಾಡಿಲ್ಲವೆಂದು ಹೇಳುತ್ತಿದ್ದಾನೆ. ಏನು ಹೇಳುವೆ?
ಖಂಡಿತವಾಗ್ಲೂ ಬಡಗ್ನೆ ಮಾಡಿರೋದು ಮಾಸ್ವಾಮಿ.
ಹೇಗೆ ಹೇಳ್ತೀಯಾ?
ಮೊನ್ನೆ ದಿನ ಸಂದೆನಾಗ ನಾನು ಹೊಲದಲ್ಲಿದ್ದಿ, ಇನ್ನೇನು ಒಟ್ಟಿಗೆ ಹೋಗೋ ಹೊತ್ತು ಸ್ವಾಮಿ. ನಾನು ಕಡ್ದು ಅತ್ಲಾಗ ಎದುರಿನಿಂದ ಈ ಬಡ್ಗ ಬರ್ತಿದ್ನ ಕಂಡು ನಾನು ಕಂಡು ಪುಸುಕ್ನೆ ಬೇಲಿದಿಕ್ಕು ಹೋದ. ಎಲ್ಲೋ ಒಂದಾಗಿಂದ ಮಾಡಕ್ಕೆ ಹೋಗಿರ್ಬೇಕು ಅನ್ಕಂಡೆ ಸ್ವಾಮಿ. ಹಂಗೆ ಅಟ್ಟಿಗೆ ಬಂದ್ಬಿಟ್ಟೆ ನಾನು. ನಿನ್ನೆ ಬೆಳಿಗ್ಗೆ ಹೋಗಿ ನೋಡಿದ್ರೆ ಒಂದು ಬಳ್ಳ ಜೋಳ ಆಗಷ್ಟು ತೆನೆಗಳು ಕುಯ್ಲಾಗಿದ್ದು ಸ್ವಾಮಿ. ಒಳ್ಳೆ ಕಟುಗ್ಲಕ್ಕಿ. ಯಾಕೋ ಅನುಮಾನ ಬಂದು ಗುಟ್ಟಾಗಿ ಬಡಗ್ನ ಕೊಟ್ಟಗೋಗಿ ನೋಡಿದ್ರೆ ಅಲ್ಲಿ ಚರಣ್ಗಲಿ ಕಾಳು ದುರ್ಸೋ ತೆನೆಗಳಿದ್ದೋ ಸ್ವಾಮಿ. ಸರ್ನೆ ಅವುಗಳನ್ನೆಲ್ಲ ನನ್ನ ಬಟ್ಟೆ ತುಂಡಲ್ಲಿ ತುಂಬ್ಕೊಂಡು ಬಂದೀವ್ನಿ ಸ್ವಾಮಿ. ನೋಡಿ ಮಾಸ್ವಾಮಿಗಳೇ, ಈ ಗಂಟಿನಲ್ಲಿರೋ ಖಾಲಿ ತೆನೆಗಳನ್ನ ಸಂಡ್ಗಳನ್ನ.
ಈಗ ಏನು ಹೇಳ್ತೀಯ ಬಡಿಗ?
ಮಾಸ್ವಾಮಿಗಳ, ತಪ್ಪಾಗೋಯ್ತು. ಏನೋ ಹೊಟ್ಟೆಗಿಲ್ ಸಂಕಟಕ್ಕೆ ಜೋಳ ತೆನೆಗಳ ಕದ್ದದ್ದು ನಿಜ. ನಿನ್ನೆಯಿಂದಲೂ ನಮ್ಮ ಹೊಟ್ಟಿಲಿ ಜೋಳದ ಹಿಟ್ಟು ರೊಟ್ಟಿನೇ ಮಾಡ್ತಿರೋದು. ನನ್ನ ತಪ್ಪ ಹೊಟ್ಟೆಗಾಕೊಂಡು ಕ್ಷಮಿಸಿ ಸ್ವಾಮಿ.
ಅಂತೂ ಕಳ್ಳತನ ಮಾಡದವನು ನೀನೇ ಅಂತ ಒಪ್ಕೊಂಡಿದೀಯ. ಹೊಟ್ಟೆಗಿಲ್ಲ ಅಂತ ಕಳ್ಳತನ ಮಾಡೋದು ತಪ್ಪು. ಆ ತಪ್ಪಿಗೆ ನಿನಗೆ ಶಿಕ್ಷೆ ಆಗಲೇಬೇಕು.
ಹೌದೌದು, ಶಿಕ್ಷೆ ಆಗ್ಲೇಬೇಕು.
ಇವತ್ತು ಹಿಂಗೆ ಬಿಟ್ರೆ ನಾಳೆ
ಹೊಲದಲ್ಲಿ ಕಳ್ತನ ಆಯ್ತದೆ, ಶಿಕ್ಷೆ
ಈಗ
ಹೌದೌದು, ಶಿಕ್ಷೆ ಆಗ್ಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಈಗೆಲ್ಲ ಸ್ವಲ್ಪ ಸುಮ್ಮನಿರಿ ನೀವು. ಧರ್ಮಾಧ್ಯಕ್ಷರು ತೀರ್ಪು ಕೊಡ್ತಾರೀಗ.
ಹೊಟ್ಟೆಗಿಲ್ಲದ ಕಾರಣ ನೀಡಿ ಬಡಿಗ ದಡಿಗನ ಹೊಲದಲ್ಲಿ ಒಂದು ಬಳ್ಳ ಜೋಳ ಆಗುವಷ್ಟು ಜೋಳದ ತೆನೆಗಳನ್ನು ಕದ್ದು ಕುಯ್ದಿರುವುದಾಗಿ ತಪ್ಪನ್ನ ಒಪ್ಕೊಂಡಿದ್ದಾನೆ. ಹೊಟ್ಟೆಗಿಲ್ಲ ಅನ್ನುವ ಕಾರಣ ನಿಜವಿರುವುದಾದರೂ ಕಳ್ಳತನ ಮಾಡಿದ್ದು ಅಪರಾಧ. ಆದ್ದರಿಂದ ಬಡಿಗನು ಜೋಳದ ಬೆಳೆಯನ್ನು ಕೊಯ್ಲು ಮಾಡುವಾಗ ಅಲ್ಲಿ ಕಂಬಳದ ಆಳಾಗಿ ದುಡಿಯಬೇಕು. ಆ ದುಡಿತಕ್ಕೆ ಯಾವುದೇ ಪ್ರತಿಫಲ ಇರುವುದಿಲ್ಲ. ಈ ತೀರ್ಪನ್ನು ಉಲ್ಲಂಘಿಸಿದ್ದೇ ಆದರೆ ಬಡಿಗನನ್ನು ಈ ಊರಿಂದ ಗಡೀಪಾರು ಮಾಡಲಾಗುವುದು.
ಸರಿಯಾದ ತೀರ್ಪು. ಇನ್ ಮುಂದೆ ಯಾವನು ಕಳ್ತನ ಕೈ ಹಾಕ್ಬಾರ್ದು.
ಈ ರೀತಿ ತಪ್ಪು ಮಾಡಿದವರಿಗೆ ಶಿಕ್ಷೆ ವಿಧಿಸುವುದರಲ್ಲಿ kadamba ನ್ಯಾಯಾಡಳಿತವು ಮೃದು ಧೋರಣೆ ತಳೆಯುತ್ತಿದ್ದುದು ಸಾಮಾನ್ಯವಾಗಿತ್ತು.
ಕದಂಬರು ಮೂಲತಃ ವೈದಿಕ ಮತಾವಲಂಬಿಗಳು. ಅವರ ರಾಜ್ಯದಲ್ಲಿ ಶೈವ ಮತ್ತು ವೈಷ್ಣವ ಈ ಎರಡೂ ಪಂಥಗಳೂ ಆಚರಣೆಯಲ್ಲಿದ್ದವು. ಶೈವ ಸಂಪ್ರದಾಯದ ಪಾಶುಪತ, ಕಾಳಾಮುಖಿ, ಕಾಪಾಲಿಕ ಮತ್ತು ಗೊರವ ಪಂಥಗಳು ಪ್ರಮುಖವಾಗಿದ್ದವು. ಕದಂಬರು ಕೂಡ ಶೈವಾನುಯಾಯಿಗಳೇ ಆದರೂ ಅವರು ಪರಮ ಭಾಗವತರಾದ ಗುಪ್ತರೊಡನೆ ಸಂಬಂಧ ಹೊಂದಿದ್ದರು. ಜೈನ ಮತ್ತು ಬೌದ್ಧ ಧರ್ಮಗಳು ಅವರ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿದ್ದವು ಮತ್ತು ಅವಕ್ಕೆ ರಾಜರ ಬೆಂಬಲವೂ ಇತ್ತು. ಕುಮಾರಭಟ್ಟ, ನಿರ್ವಾಜ್ಯ ಪಂಡಿತ ಮೊದಲಾದ ಜೈನ ವಿದ್ವಾಂಸರು ಅವರ ರಾಜ್ಯದಲ್ಲಿದ್ದರು ಎಂಬುದು ದಾಖಲೆಗಳ ಮೂಲಕ ಲಭ್ಯವಾಗುತ್ತದೆ. ಬಳ್ಳಿಗಾವಿ, ಕುಪಟೂರು, ಭಾಂಡವಪುರ ಮುಂತಾದೆಡೆಗಳಲ್ಲಿ ಜೈನ ಬಸದಿಗಳೂ ಇದ್ದವು. ಬೌದ್ಧ ಧರ್ಮದ ಹೀನಯಾನ, ಮಹಾಯಾನ ಈ ಎರಡು ಪಂಥಗಳು ಆಚರಣೆಯಲ್ಲಿದ್ದವು ಎಂದು ತಿಳಿದುಬರುತ್ತವೆ. ಬಾದಾಮಿಯ ಚಾಲುಕ್ಯರ ಕಾಲದಲ್ಲಿ ಬನವಾಸಿಗೆ ಭೇಟಿ ಇತ್ತಿದ್ದ ಚೀನಾ ಯಾತ್ರಿಕ ಹ್ಯುಯೆನ್ಸಾಂಗನು ಅಲ್ಲಿ 100 ಸಂಘಾರಾಮಗಳಿದ್ದವು ಮತ್ತು 10,000 ಬೌದ್ಧ ಭಿಕ್ಷುಗಳಿದ್ದರು ಎಂದು ತಿಳಿಸುತ್ತಾನೆ.
ಶಿಕ್ಷಣ ಕ್ಷೇತ್ರದಲ್ಲೂ kadamba ರಾಜರ ಗುಣಾತ್ಮಕ ಕೊಡುಗೆಗಳನ್ನು ನಾವು ಕಾಣಬಹುದು. ಅಂದಿನ ದಿನಗಳಲ್ಲಿ ಸಂಸ್ಕೃತಾಭ್ಯಾಸಕ್ಕೆ ಪ್ರಾಧಾನ್ಯವಿದ್ದಿತು. ಕನ್ನಡ ಆಡಳಿತ ವ್ಯವಹಾರದಲ್ಲಿ ಇದ್ದಿತ್ತಾದರೂ ಶಿಕ್ಷಣ ಕ್ಷೇತ್ರದಲ್ಲಿ ಇನ್ನೂ ಬಲವಾಗಿ ಬೇರೂರಿರಲಿಲ್ಲ ಎಂದು ನಾವು ಊಹಿಸಬಹುದಾಗಿದೆ. ವೈದಿಕ ವಿದ್ಯಾಭ್ಯಾಸದ ಕೇಂದ್ರಗಳಾಗಿ ಘಟಿಕ ಮತ್ತು ಅಗ್ರಹಾರಗಳಿದ್ದವು. ಅಗ್ರಹಾರದಲ್ಲಿ ಸಾಹಿತ್ಯ, ತರ್ಕ, ಶಿಲ್ಪಶಾಸ್ತ್ರ ಮೊದಲಾದವುಗಳನ್ನು ಬೋಧಿಸುತ್ತಿದ್ದರು ಮತ್ತು ಘಟಿಕಾದಲ್ಲಿ ಪ್ರಮುಖವಾಗಿ ಧಾರ್ಮಿಕ ಶಿಕ್ಷಣವಿದ್ದಿತು. ತಾಳಗುಂದ ಅಗ್ರಹಾರವಾಗಿಯೂ ಪ್ರಸಿದ್ಧವಾಗಿತ್ತು. ಬಳ್ಳಿಗಾವೆ, ಕುಪಟೂರು ವಿದ್ಯಾಕೇಂದ್ರಗಳಾಗಿದ್ದವು. ಅದೇ ರೀತಿ ಜೈನ, ಬೌದ್ಧ ಶಿಕ್ಷಣ ಕೇಂದ್ರಗಳು ಕೂಡ ಪ್ರಚಲಿತದಲ್ಲಿದ್ದವು. ಇನ್ನು ಕನ್ನಡ ಭಾಷೆಯ ದೃಷ್ಟಿಯಿಂದ ಕದಂಬರ ಕಾಲ ಮಹತ್ವಪೂರ್ಣವಾದುದು ಎಂಬುದು ಈ ಭಾಷೆಯ ಇತಿಹಾಸ ಬಲ್ಲವರಿಗೆಲ್ಲ ಗೊತ್ತಿರುವಂತಹ ಸಂಗತಿಯೇ ಸರಿ. ಕ್ರಿಸ್ತಶಕ 450ರಲ್ಲಿ kadamba ದೊರೆ ಶಾಂತಿವರ್ಮ ಕಡೆಸಿದ ಹಲ್ಮಿಡಿ ಶಾಸನ ಕನ್ನಡ ಭಾಷಾ ಇತಿಹಾಸದಲ್ಲೊಂದು ಮೈಲುಗಲ್ಲೇ ಆಗಿದೆ. ಕನ್ನಡ ಲಿಪಿ ಮತ್ತು ಭಾಷೆ ಈ ಎರಡೂ ದೃಷ್ಟಿಗಳಿಂದ ಹಲ್ಮಿಡಿಯ ಶಾಸನ ಪ್ರಮುಖವಾಗುತ್ತದೆ. ಪುರಾತತ್ವ ಶಾಸನ ತಜ್ಞರಾಗಿದ್ದ ಡಾಕ್ಟರ್ MH Krishna ಅವರು ಹಾಸನ ಜಿಲ್ಲೆ ಬೇಲೂರು ಹೋಬಳಿಯ ಹಲ್ಮಿಡಿ ಎಂಬ ಗ್ರಾಮದಲ್ಲಿ ಕನ್ನಡದ ಈ ಪ್ರಪ್ರಥಮ ಶಾಸನವನ್ನ ಕ್ರಿಸ್ತಶಕ 1935ರಲ್ಲಿ ಪತ್ತೆ ಹಚ್ಚಿದರು. ಪೂರ್ವದ ಹಳೆಗನ್ನಡದಲ್ಲಿರುವ ಈ ಶಾಸನದಲ್ಲಿ ಸಂಸ್ಕೃತ ಬಳಕೆಯೂ ಕಂಡುಬರುತ್ತದೆ. ಈ ಶಾಸನದಲ್ಲಿ ಪಲ್ಲವರೊಡನೆ ರಣರಂಗದಲ್ಲಿ ಹೋರಾಡಿ ಜಯಶೀಲನಾದ ವಿಜ ಅರಸ ಎಂಬ ವೀರನಿಗೆ ಮೃಗೇಶ ಮತ್ತು ನಾಗ ಎಂಬುವವರು ಪಲ್ಮಿಡಿ ಮತ್ತು ಮೂವಳ್ಳಿ ಎಂಬ ಎರಡು ಗ್ರಾಮಗಳನ್ನು ಶೌರ್ಯದ ಉಂಬಳಿಯಾಗಿ ಕೊಟ್ಟ ವರ್ಣನೆಯನ್ನ ನೀಡಲಾಗಿದೆ. ನಾಡುಳೆ, ಕೊಟ್ಟಾರ್, ವಿಟ್ಟಾರ್, ಕಳ್ದೋನ್ ಇತ್ಯಾದಿ ಪೂರ್ವದ ಹಳಗನ್ನಡ ಪದಗಳು ಇದರಲ್ಲಿ ಕಂಡುಬರುತ್ತವೆ.
ಕಲೆ ಮತ್ತು ಶಿಲ್ಪಕಲೆಗೆ ಕದಂಬರ ಕೊಡುಗೆ ಪ್ರಾಥಮಿಕ ಹಂತದವು ಎಂದರೆ ತಪ್ಪಾಗಲಾರದು ಏನೋ. ಏಕೆಂದರೆ ಇವಿನ್ನೂ ಆಗ ರೂಪುಗೊಳ್ಳುತ್ತಿದ್ದ ಕಾಲ. ದೊರೆ ಮೃಗೇಶವರ್ಮನ ಕಾಲದಲ್ಲಿ ನಿರ್ಮಾಣಗೊಂಡ ಜೈನ ಬಸತಿ ಶಿಲ್ಪಕಲೆಯು ಪ್ರಾಥಮಿಕ ಹಂತದಲ್ಲಿದೆ ಎಂಬ ಅಭಿಪ್ರಾಯವಿದೆ. ಬಸತಿ ಗರ್ಭಗೃಹ ಅಂತರಾಳವನ್ನು ಹೊಂದಿದ್ದರೂ ಮುಖಮಂಟಪವಿರುವುದಿಲ್ಲ. ಅಂದರೆ ಶಿಲ್ಪಕಲೆಯ ಪೂರ್ಣತೆ ಕಂಡುಬರುವುದಿಲ್ಲ. ಬನವಾಸಿಯ ಮಧುಕೇಶ್ವರ ದೇವಾಲಯ kadamba ವಂಶದ ಕುಲದೇವತೆಯಾಗಿತ್ತು. ತಾಳಗುಂದದ ಪ್ರಣವೇಶ್ವರ ದೇವಾಲಯದ ರಚನೆ ಆ ಕಾಲಕ್ಕೆ ಆಧುನಿಕವಾದುದೇ ಆಗಿದೆ. ಪುರಾತತ್ವಜ್ಞ ಡಾಕ್ಟರ್ MH Krishna ಅವರು ಈ ದೇವಾಲಯವನ್ನ ದಕ್ಷಿಣ ಭಾರತದ ಮೊಟ್ಟಮೊದಲ ದೇವಾಲಯ ಎಂದು ಗುರುತಿಸಿದ್ದಾರೆ. ಹಾಗೆಯೇ ಕದಂಬೇಶ್ವರ ದೇವಾಲಯ, ಬೆಳಗಾವಿಯ ಕುದ್ರೋಳಿ ದೇವಾಲಯ ಆ ಕಾಲದ ಶಿಲ್ಪಕಲೆಗೆ ಇನ್ನಷ್ಟು ನಿದರ್ಶನಗಳಾಗಿವೆ. ಶಂಕರದೇವ, ಹಟ್ಟಿಕೇಶ್ವರ ದೇವಾಲಯ, ಹಲ್ಸಿಯ ಕಲ್ಲೇಶ್ವರ ದೇವಾಲಯ ಮತ್ತು ಸೋಮೇಶ್ವರ ದೇವಾಲಯ kadamba ಶಿಲ್ಪಕಲೆಯ ವೈವಿಧ್ಯ ಮತ್ತು ಕೌಶಲ್ಯಕ್ಕೆ ಸಾಕ್ಷಿಗಳಾಗಿವೆ. kadamba ಶಿಲ್ಪಕಲೆ ಮುಂದೆ ಚಾಣಕ್ಯರ ಶಿಲ್ಪಕಲೆಗೆ ಎಡೆಮಾಡಿಕೊಟ್ಟಿತು ಎಂಬುದು ಐತಿಹಾಸಿಕ ಸಂಗತಿ. ಚರಿತ್ರೆಕಾರ ಪ್ರೊಫೆಸರ್ ಸುಂದರ್ ರಾಜನ್ ಅವರ ಅಭಿಪ್ರಾಯದಂತೆ ಗೋವಾದ ಅರವೇಲಂನಲ್ಲಿರುವ 3 ಬ್ರಾಹ್ಮಣೀಯ ಗುಹೆಗಳು ಕದಂಬರ ಕಾಲಕ್ಕೆ ಸೇರಿದವು.
ಮೊದಲ ಕನ್ನಡ ಮನೆತನಕ್ಕೆ ಸೇರಿದವರೆಂದು ಹೆಸರಾದ ಕದಂಬರು ನಾಡಿನ ಏಳ್ಗೆ, ಕಲೆ, ಸಾಹಿತ್ಯ, ಶಿಕ್ಷಣ ಈ ಮುಂತಾದ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿ ಚಿರಸ್ಥಾಯಿಯಾಗಿ ಉಳಿದಿದ್ದಾರೆ. ತಮ್ಮ ಹಿಂದಿನವರಾದ ಶಾತವಾಹನರನ್ನು ಅಲ್ಲಲ್ಲಿ ಅನುಸರಿಸಿದರೂ ಕೂಡ ತಮ್ಮದೇ ಆದ ಛಾಪನ್ನು ಒತ್ತಿ ಹೋಗಿದ್ದಾರೆ. ಮೂಲತಃ ವೈದಿಕ ಧರ್ಮಕ್ಕೆ ಸೇರಿದವರಾದರೂ ಜೈನ ಬೌದ್ಧ ಧರ್ಮಗಳೊಂದಿಗೆ ಸಮನ್ವಯ ಸಾಧಿಸಿ ಸರ್ವಧರ್ಮ ಸಮನ್ವಯವನ್ನು ಅನುಷ್ಠಾನಗೊಳಿಸಿ ಇತರರಿಗೆ ಮಾದರಿಯಾಗಿದ್ದಾರೆ. ಹಾಗೆಯೇ ಕನ್ನಡ ಭಾಷೆಯನ್ನು ಆಡು ಮಾತಿನಿಂದ ಆಡಳಿತದ ಹಂತಕ್ಕೆ ತರುವಲ್ಲಿ ಅವರು ನಡೆಸಿದ ಪ್ರಯತ್ನ ಎಂದೆಂದಿಗೂ ಸ್ತುತ್ಯಾರ್ಹವಾದುದು. ಇದನ್ನೆಲ್ಲ ಆಗ ಮಾಡುವಲ್ಲಿ kadamba ರಾಜ್ಯದ ಸ್ಥಾಪಕನೂ ಮೊದಲ ದೊರೆಯೂ ಆದ ಮಯೂರವರ್ಮನ ಛಲ, ಸಾಹಸ ಮತ್ತು ಕರ್ತೃತ್ವ ಶಕ್ತಿ ಎಂದೆಂದಿಗೂ ಸ್ಮರಣೀಯವಾದುದು. ಅಂಥ ಕ್ರಿಯಾಶೀಲ ವ್ಯಕ್ತಿಯನ್ನು ನಾಡು ಎಂದೂ ಮರೆಯಬಾರದು, ತೊರೆಯಬಾರದು.
mayuravarma ರೂಪಕ ಕೇಳಿದಿರಿ. Rachane--Horeyaala Doreswamy.
ಕಟ್ಟಿಕೊಟ್ಟ ಕುವರರೇ, ಮಾಡಿ ಮಡಿದ ಕಲಿಗಳೇ, ಕೆಚ್ಚೆದೆಯ ದೊರೆಗಳೇ, ನಿಮಗೆ ನಾಡ ವಂದನೆ.
ಮೂಡಿಬಂದ ಸ್ವರಗಳು ನಿರೂಪಕಿ ಎಸ್ಆರ್ ವಿಜಯ, ಹಾಡು ಬಳ್ಳಾರಿ ಎಂ ರಾಘವೇಂದ್ರ, ಮಯೂರ ಮತಿ ಮೋಹನ್ ರಾಜ್, ಪಲ್ಲವ ದೊರೆ ಎನ್ ನಾಗಭೂಷಣ, ಭಟ ದಡಿಗ ಬಡಿಗ, ಯುವಕರು ಜಿಎನ್ ಮಂಜುನಾಥ್ ಹಾಗೂ ಎಸ್ ಲಕ್ಷ್ಮೀನಾರಾಯಣ.
ಧರ್ಮ ನೇಮಧೀರರೇ, ಅಚ್ಚಳಿಯದ ಅರಸರೇ,
ಧರ್ಮಾಧ್ಯಕ್ಷನ ಪಾತ್ರ ಹಾಗೂ ನಿರ್ಮಾಣ ಸಹಕಾರ ಪ್ರಭುಸ್ವಾಮಿ ಮಳಿಮಠ್.
ನಿಮಗೆ ನಾಡ ವಂದನೆ,
ನಿರೂಪಣೆ ಹಾಗೂ ನಿರ್ಮಾಣ ಶ್ರೀನಿವಾಸ ಪ್ರಸಾದ್.
ವಂದನೆ.